ಡಿಯರ್ ಫ್ರೆಂಡ್ಸ್, ನಮಸ್ಕಾರ. ಇದು ಶರಾವತಿ ಕಣಿವೆ. ಶರಾವತಿ ನದಿ ಶಿವಮೊಗ್ಗ ಜಿಲ್ಲೆಯಿಂದ ಹರಿದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅರಬ್ಬಿ ಸಮುದ್ರವನ್ನು ಸೇರುವ ಮುನ್ನ ಸುಮಾರೊಂದು 200 ಕಿಲೋಮೀಟ್ರ್ಗಳಷ್ಟು ದೂರ ಹೀಗೆ ಕಣಿವೆಯಲ್ಲಿ ಹರ್ಕೋತಾ ಬರುತ್ತೆ. ಈ ಕಣಿವೆಯ ನೋಡಿದಾಗೆಲ್ಲ ನನಗೊಂದು ನೆನಪಾಗುತ್ತೆ. ಏನಂದರೆ, SV Nayak ಅಂತ ಒಬ್ಬರು, he was tribunal member for land reforms. ಅವರು ಒಂದು ಕತೆ ಹೇಳ್ತಾಯಿದ್ರು. ಏನಂದರೆ, ಇಲ್ಲಿ ಏನು ಗೇಣಿದಾರರು ಭೂಮಿಯನ್ನು ಗೇಣಿ ಮಾಡ್ತಾ ಇರುವಂಥ ಒಬ್ಬ ವ್ಯಕ್ತಿಯ ಇನ್ಸ್ಪೆಕ್ಷನಿಗೆ ಹೋದಾಗ, ಸಮೀಕ್ಷೆಯನ್ನು ಮಾಡ್ತಾ ಇರುವಾಗ ಅವರಿಗೆ ದೊಡ್ಡ ದೊಡ್ಡ ಎತ್ತುಗಳನ್ನು ಸಾಕಿರುವಂಥ ಒಬ್ಬ ವ್ಯಕ್ತಿ ಕಾಣ್ತಾನೆ. ಇನ್ನೊಬ್ಬ ಮನುಷ್ಯ ಈ ಜಾಗ ಮತ್ತು ಈ ಎತ್ತುಗಳೆಲ್ಲ ತನ್ನವು ಅಂತ ಹೇಳ್ಕೊಂಡು ಏನು ವಾದವನ್ನು ಮಾಡ್ತಾರೆ. ಆಗ ಇವರು ಆತನಿಗೆ ಕ್ರಾಸ್ ಪ್ರಶ್ನೆ ಮಾಡಿ, ನೀ ಆ ಎತ್ತನ್ನು ಹಿಡಿ ಅಂತ ಹೇಳ್ತಾರೆ. ಬಟ್ ಆ ಯಜಮಾನಿಗೆ ಎತ್ತನ್ನು ಹಿಡಿಲಿಕ್ಕಾಗಲ್ಲ. ಆನಂತರ ಆ ಗೇಣಿದಾರ ಯಾರು ಇರ್ತಾನೆ ಅವನು ಎತ್ತನ್ನು ಹಿಡಿತಾನೆ. ಆನಂತರ ಯಾರು ಎತ್ತನ್ನು ಹಿಡಿತಾರಲ್ಲ ಆತನ ಭೂಮಿ ಮತ್ತು ಆತನ ಜಾಗ ಅಂತ ಹೇಳ್ಕೊಂಡು ಆತನಿಗೆ ಆ ಭೂಮಿಯನ್ನು ಸ್ಯಾಂಕ್ಷನ್ ಮಾಡಿಕೊಡ್ತಾರೆ.
ಗ್ಯಾಸ್ಟ್ರಿಕ್ಗೆ ವಾಮಿಟಿಂಗ್ಗೆ ಗಪ್ ಸೋಡಾ ಇದೆ, ಬನ್ನಿ ಮೇಡಮ್. ಒನ್ ಟ್ರೈ ಮಾಡಿ ನೋಡಿ, ಬನ್ನಿ ಬಾಸ್. ಗ್ಯಾಸ್ಟ್ರಿಕ್ ವಾಮಿಟಿಂಗ್ಗೆ ಗಪ್ ಸೋಡಾ ಇದೆ, ಬನ್ನಿ. ಎಲ್ಲ ಫುಲ್ ಬನ್ನಿ ಬರ್ರಿ ಮೇಡಮ್.
ಬನ್ನಿ ಬನ್ನಿ, ಗ್ಯಾಸ್ಟ್ರಿಕ್ ಸೋಡಾ, ಗ್ಯಾಸ್ಟ್ರಿಕ್ ಸೋಡಾ.
ಯಾರಿಲ್ಲ.
ಒಂದಿನ ಮುಂಜಾನೆ ಗ್ಯಾಸ್ಟ್ರಿಕ್ ಸೋಡಾ ವಾಂತಿ ಗಿಂತಿ ಏನೋ ಆಗುದಿಲ್ಲ, ಬರ್ರಿ.
ಅದು ಏನೇ ವಾಂತಿ ಮಾಡ್ತಾರೆ.